ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಹಾಸನಾಂಬೆಯ ದರ್ಶನವನ್ನು ಮಾಡೋಣ ಬನ್ನಿ ಸ್ನೇಹಿತರೆ. ವರ್ಷದಲ್ಲಿ ಒಂದೇ ಸಲ ದೇವಸ್ಥಾನದ ಬಾಗಿಲನ್ನು ತೆರೆಯುವಂಥದ್ದು, ಅದು ದೀಪಾವಳಿಯ ಸಂದರ್ಭದಲ್ಲಿ ಹನ್ನೆರಡರಿಂದ ಹದಿನಾಲ್ಕು ದಿನಗಳ ಕಾಲ ಭಕ್ತರಿಗೆ ದೇವಿಯ ದರ್ಶನವನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಹಾಸನಾಂಬೆ ಹಾಸನ ನಗರದ ಅಧಿದೇವತೆಯಾಗಿದ್ದು ದೇವಿಯ ಪವಾಡ ಅಪಾರವಾದುದು. ವರ್ಷದಲ್ಲಿ ಒಮ್ಮೆ ದರ್ಶನ ಕೊಡುವ ಹಾಸನಾಂಬ ದೇವಿಯನ್ನು ನೋಡೋದಕ್ಕೆ ತುಂಬ ಜನ ಈ ದೇವಸ್ಥಾನಕ್ಕೆ ಬರ್ತಾರೆ. ಲಕ್ಷಾಂತರ ಜನ ಮೂಲೆ ಮೂಲೆಗಳಿಂದ, ದೇಶ ವಿದೇಶಗಳಿಂದ ಭಕ್ತರು ಭೇಟಿ ಕೊಟ್ಟು ತಾಯಿ ಜಗನ್ಮಾತೆಯಾದಂತಹ ಹಾಸನಾಂಬೆ ದೇವಿಯ ದರ್ಶನವನ್ನು ಪಡಿತಾರೆ. ಹಾಸನಾಂಬೆ ಹೆಸರೇ ಸೂಚಿಸುವಂತೆ ಹಸನ್ಮುಖಿ ಅಂದರೆ ನಗುಮುಖದ ಅಮ್ಮ ಎಂಬ ಅರ್ಥ ಬರ್ತದೆ. ಇನ್ನು ಈ ದೇವಿಯಿಂದನೇ ಅಂದರೆ ಹಾಸನಾಂಬ ದೇವಿಯಿಂದನೇ ಈ ಹಾಸನ ನಗರಕ್ಕೆ ಹಾಸನ ಅಂತ ಹೆಸರು ಬರಲು ಕಾರಣ ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಹಾಗೆ ಅಮ್ಮನ ಪವಾಡ ಏನಂದರೆ, ವರ್ಷಕ್ಕೆ ಒಂದೇ ಸಲ ದರ್ಶನವನ್ನು ಕೊಡುವಂತಹದ್ದು. ದೇವಸ್ಥಾನದ ಬಾಗಿಲನ್ನು ಮುಚ್ಚುವಾಗ ಹಚ್ಚಿದಂಥ ದೀಪ ಮುಂದಿನ ವರ್ಷ ದೇವಸ್ಥಾನದ ಬಾಗಿಲನ್ನು ತೆರೆಯುವವರೆಗೂ ಅದು ಆರಿ ಹೋಗಿರೋದಿಲ್ಲ. ಹಾಗೆ ಅಲ್ಲಿಟ್ಟಿರುವಂತಹ ನೈವೇದ್ಯ ಕೂಡ ಕೆಟ್ಟು ಹೋಗಿರೋದಿಲ್ಲ. ದೇವರಿಗೆ ಮುಡಿಸಿದಂಥ ಹೂಗಳಾಗಲಿ ಅಥವಾ ಅರ್ಪಿಸಿದಂಥ ಹೂಗಳು ಕೂಡ ಬಾಡಿ ಹೋಗಿರೋದಿಲ್ಲ. ಅಂಥ ಪವಾಡ ನಡೆಯುವಂತಹ ದೇವಸ್ಥಾನ ಹಾಸನಾಂಬೆ ದೇವಸ್ಥಾನ. ಇಂಥ ಪವಾಡ ನಡೆಯುವ ಈ ಜಾಗದಲ್ಲಿ ತಾಯಿ ಜಗನ್ಮಾತೆ ಹಾಸನಾಂಬೆ ಆದಿಶಕ್ತಿ ಸ್ವರೂಪಿಣಿಯಾಗಿ, ಮಾತೃ ಸ್ವರೂಪಿಣಿಯಾಗಿ, ಹಾಸನದ ಅಧಿದೇವತೆಯಾಗಿ, ಭಕ್ತರು ಬೇಡಿದ ವರ ಕೊಡುವ ಶಕ್ತಿ ದೇವತೆಯಾಗಿ ಇಲ್ಲಿ ನೆಲೆಸಿರುವುದರಿಂದ ಪ್ರತಿ ವರ್ಷ ಲಕ್ಷಾಂತರ ಜನರು ಭೇಟಿ ನೀಡಿ ತಾಯಿಯ ದರ್ಶನವನ್ನು ಪಡಿತಾರೆ. ನೀವು ನೋಡ್ತಾ ಇರಬಹುದು, ದೇವಸ್ಥಾನವಂತೂ ಅದ್ಭುತವಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಅಲಂಕಾರವನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಕಣ್ತುಂಬಿ ಬರುವಂತೆ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ಈ ವರ್ಷ ದೇವಿಯ ದರ್ಶನಕ್ಕಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾವಿರ ರೂಪಾಯಿ ಟಿಕೆಟು ಕೂಡ ಇದೆ, ಹಾಗೆ ಮುನ್ನೂರು ರೂಪಾಯಿ ಟಿಕೆಟು ಕೂಡ ಇದೆ. ಇಲ್ಲಿ ಎರಡು ಟಿಕೆಟ್ಗಳನ್ನ ತಗೊಂಡು ನಾವು ದೇವರ ದರ್ಶನವನ್ನು ಮಾಡ್ಬೋದು. ಮುನ್ನೂರು ರೂಪಾಯಿ ಟಿಕೆಟ್ ಆದರೆ ಸುಮಾರು ಒಂದು ಮೂರರಿಂದ ನಾಲ್ಕು ಗಂಟೆ ನಾವು ದರ್ಶನವನ್ನು ಪಡೆಯೋದಕ್ಕೆ ಆಗುತ್ತೆ. ಹಾಗೆ ಧರ್ಮ ದರ್ಶನ ಕೂಡ ನಾವು ಮಾಡಬಹುದು. ನಾವು ಸಾಲಿನಲ್ಲಿ ಹೋಗುವಾಗ ಅಲ್ಲಿ ದೊಡ್ಡ ದೊಡ್ಡ ಸ್ಕ್ರೀನ್ಗಳನ್ನು ಹಾಕಿದ್ದಾರೆ. ಅಲ್ಲಿ ಅಮ್ಮನ ಅಲಂಕಾರವನ್ನು ನೀವು ಕಣ್ತುಂಬಿಸ್ಕೋಬಹುದು. ದೇವಸ್ಥಾನದ ಒಳಗಡೆ ಹೋದಾಗ ತುಂಬ ರಶ್ ಇರೋದ್ರಿಂದ ನಮಗೆ ಫ್ರ್ಯಾಕ್ಚರ್ ಆಫ್ ಸೆಕೆಂಡು ಕೂಡ ದೇವರ ದರ್ಶನವನ್ನು ಮಾಡೋದಕ್ಕೆ ಬಿಡೋದಿಲ್ಲ, ತಳ್ಳಿಬಿಡ್ತಾರೆ. ಹಾಗಾಗಿ ಇಲ್ಲಿ ಏನು ಸ್ಕ್ರೀನಲ್ಲಿ ಇದೆಯೋ ಅದೇ ಅಮ್ಮನ ಏನಿದೆಯೋ ಅದನ್ನೇ ತೋರಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ಭಕ್ತಾದಿಗಳು ಸಾಲಿನಲ್ಲಿ ಹೋಗುವಾಗ ಆ ಸ್ಕ್ರೀನಲ್ಲಿ ಅಮ್ಮನ ನೋಡಿಕೊಂಡು ನಾವು ದೇವರ ದರ್ಶನವನ್ನು ಮಾಡಬಹುದು. ದೇವಸ್ಥಾನದ ಗರ್ಭಗುಡಿಗೆ ಮೊಬೈಲೆಲ್ಲ ತೊಗೊಂಡು ಹೋಗೋ ಹಾಗಿಲ್ಲ. ಹಾಗಾಗಿ ನೀವೇನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ, ಈ ರೀತಿಯಾಗಿ ಅಮ್ಮ ಬಂದ ಭಕ್ತಾದಿಗಳಿಗೆ ದರ್ಶನವನ್ನು ಕೊಟ್ಟರು.
ಇನ್ನು ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಈ ದೇವಸ್ಥಾನವನ್ನು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿದ್ದು ಅಂತ ಹೇಳಲಾಗುತ್ತೆ. ಹಾಸನ ಅಂದ ತಕ್ಷಣಕ್ಕೆ ನಮಗೆ ನೆನಪಾಗುವಂಥದ್ದು ಬೇಲೂರು ಹಳೆಬೀಡಿನ ವಿಶ್ವವಿಖ್ಯಾತ ಶಿಲ್ಪಕಲೆ ನಿಮಗೆಲ್ಲ ಗೊತ್ತಿರೋ ಹಾಗೆ. ಹಾಗೆ ಹೊಯ್ಸಳರ ಒಂದು ವಾಸ್ತುಶಿಲ್ಪಕ್ಕೆ ಇದು ಹೆಸರುವಾಸಿಯಾದಂಥ, ಅಂದರೆ ಪ್ರಪಂಚ ಆದಂತಹ ಹಾಸನ ಪ್ರಖ್ಯಾತವಾದಂತಹ ಒಂದು ನಗರವಾಗಿದ್ದು, ಈ ನಗರ ಮೊದಲಿಗೆ ಸಿಂಹಾಸನಪುರಿ ಅಂತ ಕರಿತಾ ಇದ್ರು. ಇದಕ್ಕೆ ಹಾಸನ ಅಂತ ಹೆಸರು ಬರೋದಕ್ಕೆ ಕಾರಣ ಅಧಿದೇವತೆ ಆಗಿರುವಂತಹ, ಅಂದರೆ ಶಕ್ತಿ ದೇವತೆ ಆಗಿರುವ ಹಾಸನಾಂಬ ಕಾರಣ ಅಂತ ಹೇಳಲಾಗುತ್ತೆ. ಹಾಸನಾಂಬೆಯಿಂದಲೇ ಹಾಸನ ಅನ್ನೋ ಹೆಸರು ಬಂತು ಅಂತಲೂ ಕೂಡ ಹೇಳಲಾಗುತ್ತೆ. ಹೊಯ್ಸಳರ ಕಾಲದ ಪಾಳೆಯಗಾರ ಆಗಿರುವಂತಹ ಕೃಷ್ಣಪ್ಪ ನಾಯಕನ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ಕಟ್ಟಲಾಯಿತು ಅಂತ ಹೇಳಲಾಗುತ್ತೆ. ಬಂದಂತಹ ಭಕ್ತಾದಿಗಳಿಗೆ ಇಲ್ಲಿ ಅನ್ನ ಪ್ರಸಾದವನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ನಾವು ಟಿಕೆಟನ್ನು ತೊಗೊಂಡು ಹೋಗಿರ್ತೀವಲ್ಲ, ಅದಕ್ಕೆ ಒಂದು ಲಡ್ಡನ್ನು, ಅಂದರೆ ಒಂದು ಟಿಕೆಟಿಗೆ ಒಂದು ಲಡ್ಡು ಪ್ರಸಾದನವನ್ನು ಫ್ರೀಯಾಗಿ ಕೊಡ್ತಾರೆ. ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲಿ ಹಾಸನಾಂಬೆ ದೇವಿ ಹೇಗೆ ಬಂದು ನೆಲೆಸಿದ್ರು ಅಂದರೆ ಸಪ್ತ ಮಾತೃಕೆಯರಾದಂತಹ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ ಎಲ್ಲವೂ ಕೂಡ ದುರ್ಗಾ ಮಾತೆಯ ಅವತಾರಗಳೇ. ಒಂದು ಬಾರಿ ಭೂಮಿಗೆ ಬಂದಾಗ ಇಲ್ಲಿನ ಸೌಂದರ್ಯಕ್ಕೆ ಮಾರು ಹೋಗಿ ಇವರು ಇಲ್ಲೇ ನೆಲೆಸಿದರಂತೆ. ಅದರಲ್ಲೂ ಅಂದರೆ ಈ ಹಾಸನಾಂಬ ನೆಲೆಸಿರುವಂತಹ ಜಾಗದಲ್ಲಿ ಮಹೇಶ್ವರಿ, ಕೌಮಾರಿ, ವೈಷ್ಣವಿ ಮೂರು ದೇವತೆಗಳು ಈ ಜಾಗದಲ್ಲಿ ನೆಲೆ ನಿಂತರಂತೆ. ಮಹೇಶ್ವರಿ, ಕೌಮಾರಿ, ವೈಷ್ಣವಿ ಮೂರು ಸಪ್ತ ಮಾತೃಕೆಯರು ಈ ಜಾಗದಲ್ಲಿ ಹುತ್ತದ ರೂಪದಲ್ಲಿ ನೆಲೆ ನಿಂತು ಬಂದ ಭಕ್ತಾದಿಗಳ ಇಷ್ಟಾರ್ಥಗಳೆಲ್ಲವೂ ನೆರವೇರುತ್ತವೆ ಎನ್ನುವ ನಂಬಿಕೆಯಿಂದ ಹಾಸನಾಂಬೆಯ ದೇವರ ದರ್ಶನಕ್ಕೆ ಲಕ್ಷಾಂತರ ಜನ ಮೂಲೆ ಮೂಲೆಯಿಂದ ಬಂದು ದರ್ಶನವನ್ನು ಪಡಿತಾರೆ. ಈ ದೇವಸ್ಥಾನದಲ್ಲಿ ಇನ್ನೊಂದು ದಂತಕಥೆ ಇದೆ. ಈ ದೇವಸ್ಥಾನಕ್ಕೆ ಪೂಜೆ ಮಾಡುತ್ತಿದ್ದಂತಹ ಅರ್ಚಕರ ಕುಟುಂಬದಲ್ಲಿ ಅತ್ತೆ ಒಬ್ಬರು ಸೊಸೆಗೆ ತುಂಬ ಹಿಂಸೆಯನ್ನು ಕೊಡ್ತಾ ಇರ್ತಾಳೆ. ಆದರೆ ಸೊಸೆ ದೇವಿಯ ಪರಮ ಭಕ್ತಳಾಗಿರ್ತಾಳೆ. ದೇವಿಯನ್ನು ಕುರಿತು ಒಂದು ದಿನ ಧ್ಯಾನಮಗ್ನಳಾಗಿರ್ಬೇಕಾದ್ರೆ ಆಕೆ ಅತ್ತೆ ದೇವಿಯ ಎದುರಿಗಿದ್ದಂತಹ ಚಂದನದ ಬಟ್ಟಲನ್ನು ತೆಗೆದು ಸೊಸೆಯ ತಲೆಗೆ ಒಡೆದಳಂತೆ. ಸೊಸೆ ಜೋರಾಗಿ ಅಮ್ಮ ಹಾಸನಾಂಬೆ ಕಾಪಾಡು ತಾಯಿ ಎಂದು ಕೂಗಿಕೊಂಡಾಗ ದೇವಿಯು ತನ್ನ ಭಕ್ತೆಯ ಮೊರೆ ಕೇಳಿ ತನ್ನ ಸನ್ನಿಧಿಯಲ್ಲಿ ಕಲ್ಲಾಗಿರು ಎಂದು ಹೇಳಿ ಆಶೀರ್ವದಿಸಿದಳಂತೆ. ಇಲ್ಲಿಗೆ ಬರುವವರೆಲ್ಲರೂ ಭಕ್ತಿ ಭಾವಕ್ಕೆ ನೀನು ಸಾಕ್ಷಿಯಾಗಿರು ಎಂದು ಹರಸಿ ತಾಯಿ ಹಾಸನಾಂಬೆ ಒಂದು ದೇವಸ್ಥಾನದ ಮೂಲೆಯಲ್ಲಿ ಒಂದು ಕಲ್ಲಾಗಿ ಇವತ್ತಿಗೂ ಕೂಡ ನಾವು ದೇವಸ್ಥಾನದ ಒಳಭಾಗದಲ್ಲಿ ಆ ಕಲ್ಲನ್ನು ನಾವು ನೋಡಬಹುದು. ಇವತ್ತಿಗೂ ಕೂಡ ವರ್ಷದಲ್ಲಿ ಒಮ್ಮೆ ಅದು ದೇವಸ್ಥಾನದ ಬಾಗಿಲನ್ನು ತೆರೆದಾಗ ಆ ಕಲ್ಲಿಗೂ ಕೂಡ ಪೂಜೆಯನ್ನು ಸಲ್ಲಿಸಲಾಗುತ್ತದಂತೆ.
ಕಲ್ಲಿನ ಪ್ರತಿಮೆಯು ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪನೇ ಅದು ಚಲಿಸುತ್ತದಂತೆ ಹೇಳಲಾಗುತ್ತೆ. ಹಾಗೆ ಆ ಕಲ್ಲಿನ ಚಲನೆಯು ಕಲಿಯುಗದ ಅಂತ್ಯವನ್ನು ಸೂಚಿಸುತ್ತದೆ ಎಂದು ಇಲ್ಲಿಯವರ ನಂಬಿಕೆ. ಹಾಸನಾಂಬೆ ದೇವಸ್ಥಾನದ ಒಳಗಡೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಪ್ರತಿದಿನ ಓಪನ್ ಇರುತ್ತೆ, ಹಾಗೆ ಭಕ್ತರು ಪ್ರತಿದಿನ ದರ್ಶನವನ್ನು ಮಾಡಬಹುದು. ಆದರೆ ಹಾಸನಾಂಬೆ ಮಾತ್ರ ತಾಯಿ ದೇವಿ ದರ್ಶನ ಮಾಡಬೇಕು ಅಂದರೆ ವರ್ಷಕ್ಕೆ ಒಮ್ಮೆ ಮಾತ್ರ ದೇವಸ್ಥಾನದ ಬಾಗಿಲನ್ನು ತೆರೆಯುವಂಥದ್ದು. ಇನ್ನು ಹಾಸನಾಂಬೆಯ ದೇವಸ್ಥಾನದ ಒಂದು ಮತ್ತೊಂದು ಸ್ವಾರಸ್ಯಕರದ ಸಂಗತಿ ಇಲ್ಲಿಯವರು ಹೇಳುವಂತೆ, ಒಂದು ದಿನ ನಾಲ್ಕು ಜನ ಕಳ್ಳರು ದೇವಿಯ ಆಭರಣಗಳನ್ನು ಕದಿಯೋದಕ್ಕೆ ಈ ದೇವಸ್ಥಾನದೊಳಗಡೆ ನುಗ್ಗಿ ಆಭರಣಗಳಿಗೆ ಕೈ ಹಾಕಿದಾಗ ದೇವಿಗೆ ಕೋಪ ಬಂದು ಆ ನಾಲ್ಕು ಜನ ಕಳ್ಳರಿಗೆ ನೀವು ಕಲ್ಲಾಗಿ ಹೋಗಿ ಎಂದು ಶಾಪ ಕೊಟ್ಟಳಂತೆ. ಅದರ ಪರಿಣಾಮವಾಗಿ ಆ ನಾಲ್ಕು ಜನ ಕಳ್ಳರು ಕಲ್ಲಾದರಂತೆ. ಆ ಕಲ್ಲಾದವರಿಗೂ ಕೂಡ ಇಲ್ಲಿ ಗುಡಿಯನ್ನು ಕಟ್ಟಿಸಿ ಕಳ್ಳಪ್ಪನ ಗುಡಿ ಅಂತಲೇ ಇಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ದೇವಸ್ಥಾನಕ್ಕೆ ಹೋಗೋದಾದರೆ ನಾವು ಹಾಸನದ ಬಸ್ ಸ್ಟ್ಯಾಂಡಿಗೆ ಹೋದರೆ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಆಟೋವನ್ನು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಓನ್ ವೆಹಿಕಲ್ ಇದ್ದರೆ ನಾವು ಅಲ್ಲಿ ದೇವಸ್ಥಾನದ ಹತ್ತಿರನೇ ಪಾರ್ಕಿಂಗ್ ಮಾಡಿ ದೇವರ ದರ್ಶನವನ್ನು ಮಾಡಬಹುದು. ಇನ್ನು ಈ ದೇವಸ್ಥಾನ ಕಟ್ಟಿರುವಂಥದ್ದು ಹನ್ನೆರಡನೇ ಶತಮಾನದಲ್ಲಿ, ನಾನು ಆವಾಗಲೇ ಹೇಳಿದಂತೆ, ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ಇದ್ದಂತಹ ಪಾಳೆಯಗಾರರಾದ ಕೃಷ್ಣಪ್ಪ ನಾಯಕನವರ ಕಾಲದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿದ್ದು. ಒಂದು ಬಾರಿ ಕೃಷ್ಣಪ್ಪ ನಾಯಕ ಒಂದು ಕಾರ್ಯನಿಮಿತ್ತವಾಗಿ ಅಂದರೆ ಕೆಲಸದ ಮೇಲೆ ಪ್ರಯಾಣವನ್ನು ಹೊರಟಾಗ ಮೊಲವೊಂದು ಅಡ್ಡ ಬಂತು. ಅದನ್ನು ಅವರು ಅಪಶಕುನ ಅಂತ ಭಾವಿಸ್ತಾರೆ. ಆಗ ಪ್ರತ್ಯಕ್ಷಳಾದ ಆದಿಶಕ್ತಿ ಸ್ವರೂಪಿಣಿ ಈ ಜಾಗದಲ್ಲಿ ನನಗೆ ಒಂದು ದೇವಸ್ಥಾನವನ್ನು ಕಟ್ಟಿಕೊಡಿ, ನಾನು ಹಾಸನಾಂಬೆ ಎಂಬ ಹೆಸರಿನಲ್ಲಿ ಇಲ್ಲಿ ನೆಲೆ ನಿಲ್ಲುತ್ತೇನೆ ಅಂತ ಹೇಳಿದಳಂತೆ. ಹಾಗಾಗಿ ಇಲ್ಲಿ ಮಹೇಶ್ವರಿ, ಕೌಮಾರಿ, ವೈಷ್ಣವಿ ಮೂರು ಸಪ್ತ ಮಾತೃಕೆಯರು ಹುತ್ತದ ರೂಪದಲ್ಲಿ ಇಲ್ಲಿ ನೆಲೆ ನಿಂತರಂತೆ ಅಂತ ಹೇಳಲಾಗುತ್ತೆ. ಇನ್ನು ಈ ದೇವಸ್ಥಾನದ ಬಾಗಿಲನ್ನು ತೆಗೆದಾಗ ಅಂದರೆ ಮೊದಲನೇ ದಿನ ಬಾಗಿಲನ್ನು ತೆಗೆದ ಮೊದಲನೇ ದಿನ, ಹಾಗೆ ಬಾಗಿಲನ್ನು ಮುಚ್ಚುವ ಕೊನೆಯ ದಿನದಲ್ಲಿ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಇನ್ನು ಉಳಿದ ದಿನಗಳಲ್ಲಿ ಇಡೀ ರಾತ್ರಿ ಕೂಡ ನಾವು ದೇವರ ದರ್ಶನವನ್ನು ಮಾಡ್ಬೋದು. ಒಟ್ಟಾರೆ ಈ ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಒಂದು ನಿಗೂಢ ದೇವಸ್ಥಾನ ಆಗಿದ್ದು, ಹಾಗೆ ಹೆಚ್ಚು ಇತಿಹಾಸವನ್ನು ಒಳಗೊಂಡಿರುವಂತಹ, ಹೆಚ್ಚು ಪವಾಡಗಳನ್ನು, ಹಾಗೆ ಸಂಪ್ರದಾಯಗಳಿಗೆ ಹೆಚ್ಚು ಜನಪ್ರಿಯವಾಗಿರುವಂತಹ ದೇವಸ್ಥಾನ ಅಂತಲೇ ಹೇಳ್ಬಹುದು. ಅದೆಷ್ಟೋ ಪವಾಡಗಳನ್ನು ಒಳಗೊಂಡಿರುವಂತಹ ಹಾಸನಾಂಬೆಯ ದೇವರನ್ನು ದರ್ಶನ ಮಾಡೋದಕ್ಕೆ ಹೆಚ್ಚು ಹೆಚ್ಚು ರಾಜಕಾರಣಿಗಳು, ಸಿನಿಮಾ ತಾರೆಯರು, ಹಾಗೆ ಮೂಲೆ ಮೂಲೆಗಳಿಂದಲೂ ಕೂಡ ಭಕ್ತಾದಿಗಳು ಬಂದು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥ ದೇವರ ಹತ್ರ ಅಂದರೆ ಅಮ್ಮನ ಹತ್ರ ಬೇಡ್ಕೊಂತ ಅಮ್ಮನ ದರ್ಶನವನ್ನು ಪಡಿತಾರೆ.
ತಾಯಿ ಜಗನ್ಮಾತೆ ಹಾಸನಾಂಬೆ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ ಬೇಡ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.